ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. Actually ಇವತ್ತು ನಾನು ಕೊಂಡೋತ್ಸವಕ್ಕೆ ಹೋಗಿದ್ದೆ ನಮ್ಮ ಅಕ್ಕನ ಊರಿಗೆ. ಕಾಡಳ್ಳಿ ಅಂತ ಹೇಳಿ ನಗರದ ಪಕ್ಕ ಬರುತ್ತೆ ಇದು. ಮೊದಲೆಲ್ಲ ಈ ಮಂಟೇಸ್ವಾಮಿ ಕೊಂಡೋತ್ಸವನ ಅವಾಗವಾಗ ಮಾಡ್ತಾಯಿದ್ರು, ಬಟ್ ಈ ನಡುವೆ ನಿಲ್ಲಿಸ್ಬಿಟ್ಟಿದ್ರು. ಒಂದು 20 ವರ್ಷನೇ ಆಗಿತ್ತಂತೆ ಈ ಒಂದು ಕೊಂಡೋತ್ಸವ ಆಗಿ. ಸೊ ಈ ಸರಿ ಅದನ್ನು ಮತ್ತೆ ಸ್ಟಾರ್ಟ್ ಮಾಡಿದರು. ಹಾಗಾಗಿ ನಾವು ಅಕ್ಕನ ಮನೆಗೆ ಎಲ್ಲರೂ ಹೋಗಿದ್ವಿ. ಅಪ್ಪ, ಅಮ್ಮ, ಹಾಗೆ ದೊಡ್ಡಕ್ಕ, ಬಾವ ಮತ್ತು ಅಣ್ಣ, ಅತ್ತಿಗೆ ಎಲ್ಲರೂ ಕೂಡ ಬಂದಿದ್ದರು. ಶೀಲ ಬಂದು ನೆಕ್ಸ್ಟ್ ಡೇ ಬಂದು ಅವಳು ಅವತ್ತಿನ ದಿವಸ ಬಂದಿರಲಿಲ್ಲ. ಸೊ ಎಲ್ಲರೂ ಊಟ ಮಾಡ್ತಿದ್ದಾಗ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡ್ವಿ ಅಷ್ಟೇ. ನಾವು ಆ್ಯಕ್ಚುಲಿ ಹಿಂದಿನ ದಿವಸನೇ ಹೋಗಿದ್ವಿ. ಒಂದಷ್ಟು ಅರೇಂಜ್ಮೆಂಟ್ಸ್ ಎಲ್ಲ ಇತ್ತಲ್ವ, ಹಾಗಾಗಿ ಹಿಂದಿನ ದಿವಸನೇ ಹೋಗಿದ್ವಿ. ಸೊ ಮಂಟೇಸ್ವಾಮಿ ಕೊಂಡೋತ್ಸವ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಬಟ್ ನಾವು ಬೆಳಿಗ್ಗೆ ಟೈಮಲ್ಲಿ ಹೋಗೋಕ್ಕಾಗಲಿಲ್ಲ. ಸತೀಶ್ ಅವರು ಹಾಗೆ ಹೋಗಿದ್ರು. ತುಂಬಾ ಚೆನ್ನಾಗಾಯಿತು ಹಬ್ಬ ಎಲ್ಲ.
కోనేటి రాయడువాడు, కోనేటి రాయడువాడు, కోనేటి రాయడువాడు, కోనేటి రాయడువాడు.
ಸೊ ಇದು ಬಂದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ಸೊ ಎಲ್ಲರೂ ಸ್ನಾನ ಎಲ್ಲ ಮಾಡಿ, ಪೂಜೆ ಎಲ್ಲ ಮುಗಿಸಿ ಆನಂತರ ಮೆರವಣಿಗೆ ಇತ್ತು. ಹಾಗಾಗಿ ಎಲ್ಲರೂ ವೆಯ್ಟ್ ಮಾಡ್ತಾ ಕೂತಿದ್ವಿ.
ಮಂಟೇಸ್ವಾಮಿ ಕಂಡಾಯದ ಮೆರವಣಿಗೆ ಎಲ್ಲ ಆಯಿತು. ಸೊ ಪೂಜೆ ಎಲ್ಲ ಕೊಟ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಆನಂತರ ತಿಂಡಿ ತಿಂದಿರಲಿಲ್ಲ ಇನ್ನೂ, ಹಾಗಾಗಿ ತಿಂಡಿ ತಿನ್ಕೊಳ್ಳೋಣ ಅಂತ ಹೇಳಿ ಒಳಗಡೆ ಬಂದ್ವಿ ಎಲ್ಲರೂ. ಮಕ್ಕಳಿಗೆಲ್ಲ ರಜಾ ಇರಲಿಲ್ಲ, ಹಾಗಾಗಿ ಮಕ್ಕಳೆಲ್ಲ ಕ್ಲಾಸಿಗೆ ಹೋಗಿದ್ರು. ಸೊ ನಾವು ಮಾತ್ರನೇ ಬಂದಿದ್ವಿ. ಸೊ ನಾವಂತೂ ಎಲ್ಲರೂ ಒಟ್ಟಿಗೆ ಸೇರಿದಾಗ ಈ ರೀತಿ ಎಲ್ಲರೂ ಒಟ್ಟಿಗೆ ಊಟ ತಿಂಡಿ ಎಲ್ಲ ಮಾಡೋದು. ಒಬ್ಬರು ಬಿಟ್ಟು ಒಬ್ಬರು ತಿನ್ನಲ್ಲ ಆ ರೀತಿ. ಅಕ್ಕ ತಂಗಿರು ನಾವು ಬಂದು 4 ಜನ ಅಕ್ಕ ತಂಗಿರು, ಹಾಗೆಯೇ ಒಬ್ಬ ಅಣ್ಣ ಮತ್ತು ಅತ್ತಿಗೆ ಕೂಡ ಇದ್ದಾರೆ. ಸೊ ಎಲ್ಲರೂ ಒಟ್ಟಿಗೆ ಕೂತು ಮಾತಾಡ್ಕೊಂಡು ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ ಅಂತ ಅನಿಸುತ್ತೆ. ಸೊ ತಿಂಡಿನೂ ಮುಗಿಯೋಗಿಲ್ಲ, ನಮ್ಮ ಮಾತುಕತೆಗಳು ಮುಗಿಯೋಗಿಲ್ಲ, ಆ ರೀತಿ ಆಗಿಬಿಡುತ್ತೆ. ದೊಡ್ಡಕ್ಕ ಬಂದು ಅಡುಗೆ ಎಲ್ಲ ಮಾಡಿಕೊಟ್ಲು. ಅವಳು ಎಷ್ಟು ಜನ ಬಂದರೂ ಅಡುಗೆ ಎಲ್ಲ ಚೆನ್ನಾಗಿ ಮಾಡ್ತಾಳೆ. ನಾವೆಲ್ಲ ಒಂದಷ್ಟು ಜನ ಎಲ್ಲ ಸೇರಿ ಅವಳಿಗೆ ಹೆಲ್ಪ್ ಮಾಡಿಕೊಟ್ವಿ. ಹೋದ ಸರಿ ಲಾಗಲ್ಲಿ ನಾನು ಹೇಳಿದ್ದೆ, ನಮ್ಮ ಅಕ್ಕನ ಮೊಮ್ಮಗಳು ಒಬ್ಬಳು ದಿಯಾ ಅಂತ. ಪಾಪು ತುಂಬಾ ಚೆನ್ನಾಗಿ ಮಾತಾಡ್ತಾಳೆ. ಇವಳ ಒಂದು ಕ್ಯೂಟಾದ ಮಾತುಗಳನ್ನ ಕೇಳ್ತಾ ಇದ್ರೇ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಪರ್ಸನಲಿ ಚಿಕ್ಕ ಮಕ್ಕಳು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಅವರ ಮುದ್ದಾದ ಮಾತು, ಕ್ಯೂಟ್ ಕ್ಯೂಟಾಗಿ ಮಾತಾಡೋದು, ಅವರ ಎಕ್ಸ್ಪ್ರೆಷನ್ಸ್ ಅಂತೂ ತುಂಬಾ ಎಂಜಾಯ್ ಮಾಡ್ತೀನಿ ನಾನಂತೂ. ಅಂತ ತೋರಿಸ್ಬಿಡು ಅಕ್ಕನಿಗೆ. ಅಕ್ಕನಿಗೆ ಗುಮ್ಮ ಅಂತ ಹೆಂಗೆ ಮಾಡೋದು ತೋರಿಸು, ಗೊತ್ತಿಲ್ಲಂತೆ ಹೆಂಗೆ. ಹಾಂ, ಗುಮ್ಮ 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 ಮಾಡಿ ಹೆಂಗೆ ಅಂತ. ಎಲ್ಲೈತು ದಿಯಾ ಪುಟಿ? ಎಲ್ಲಿ? ಬೆಂಗಳೂರು ಹೊಟ್ಟೋಯ್ತು, ದಿಯಾ ಪುಟಿನೇ ಇಲ್ಲ. ಐ ಕಳ್ಳಿ <laughs> ದಿಯಾ ಪುಟಿ ಎಲ್ಲಿ? ದಿಯಾ ಪುಟಿ. ಓ, ಅಪ್ಪನಿಗೆ ಹೆಂಗೆ ಟಾಟ ಮಾಡಿದೆ? ಹೆಂಗೆ ಟಾಟ ಮಾಡ್ಬಿಟ್ಟು ಬಂದೆ? ಬಾಯ್ ಏನಂತ ಮಾಡ್ಬಿಟ್ಟು ಬಂದೆ? ಬಾಯ್ ಅಂತ ಹೇಳ್ಬಿಟ್ಟು ಬಂದ್ಯಾ ಜಾಣ.
ಬಿಡುಚೆ.
ಸೊ ಒಂದಷ್ಟು ಜನ ನೆಂಟರೆಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಹೋದರು. ಸೊ ಸಂಜೆ ಆಗಿತ್ತು, ಹಾಗೆಯೇ ಟೀ ಟೈಮ್ ಅಲ್ವಾ, ಸೊ ಸ್ನ್ಯಾಕ್ಸ್ ಎಲ್ಲ ಕೇಳ್ತಾಯಿದ್ರು ಮಕ್ಕಳು. ಹಾಗಾಗಿ ಮ್ಯಾಗಿ ಬೇಲ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅದು ಮಾಡ್ತಾಯಿದ್ದೆ. ಸೊ ಮ್ಯಾಗಿ ಪ್ಯಾಕೆಟ್ಗಳು ತೊಗೊಂಡು ನಾವು ಇಲ್ಲಿ ಹುರಿದಿಟ್ಕೊಂಡಿದ್ದೀನಿ. ಹಾಗೆಯೇ ಮಸಾಲೆಗೆ ಕ್ಯಾರೆಟ್ ತುರಿ, ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆಯೇ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಇದಕ್ಕೆ ಮಸಾಲೆಗೆ ಅಂತ ಹೇಳಿ ಗರಂ ಮಸಾಲ, ಅಚ್ಚ ಖಾರದ ಪುಡಿ, ಹಾಗೆಯೇ ಮ್ಯಾಗಿ ಪ್ಯಾಕೆಟ್ಗೆ ಏನು ಕೊಟ್ಟಿರ್ತೀವಿ ಮ್ಯಾಗಿ ಮಸಾಲೆ ಇರುತ್ತಲ್ವ, ಅದನ್ನು ಕೂಡ ಆ್ಯಡ್ ಮಾಡಿ ಮತ್ತು ನಿಂಬೆಹಣ್ಣಿನ ಜೊತೆ ಉಪ್ಪು ಎಲ್ಲ ಹಾಕಿ ಕಲಿಸ್ತಾ ಇದ್ದೀನಿ. ಸೊ ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿರುತ್ತೆ ಮ್ಯಾಗಿ ಬೆಲ್, ಒಂದ್ಸರಿ ಟ್ರೈ ಮಾಡಿ ನೀವು ಕೂಡ. ಸೊ ಮಂಟೇಸ್ವಾಮಿ ದೇವಸ್ಥಾನಕ್ಕೆ ಅಂತ ಹೇಳಿ ಹೋಗೋಣ ಅಂತ ಅಂದ್ಕೊಂಡಿದ್ವಿ ಬೆಳಗ್ಗೆಯಿಂದ, ಬಟ್ ಟೈಮ್ ಆಗಿರಲಿಲ್ಲ. ದೇವಸ್ಥಾನ ಬಂದು ಸ್ವಲ್ಪ ವಾಕಬಲ್ ಡಿಸ್ಟೆನ್ಸಲ್ಲೇ ಇದೆ. ಸೊ ಎಲ್ಲರೂ ನಡ್ಕೊಂಡು ಹಾಗೆಯೇ ದೇವಸ್ಥಾನ ಎಲ್ಲ ನೋಡಿಕೊಂಡು ಪೂಜೆ ಎಲ್ಲ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ.
ನೈಟ್ ಆಗಿದ್ದರಿಂದ ಲೈಟಿಂಗ್ಸ್ ಅಂತೂ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಒಂದು LED ಈ ರೀತಿ ಫ್ರೇಮ್ ಹಾಕಿ ಬಿಟ್ಟಿದ್ರು, ಅದಂತೂ ತುಂಬಾ ಚೆನ್ನಾಗಿತ್ತು. ಈ LED bulbs ಲೈಟಿಂಗ್ಸಲ್ಲಿ ಎಲ್ಲ ಥರದ ದೇವರುಗಳು ಆಗಿರ್ಬೋದು, ಹುಲಿ, ಈ ರೀತಿ ಟೈಮ್ ಟೈಮ್ಗೂ ಚೇಂಜ್ ಆಗ್ತಾಯಿತ್ತು. ಅದಂತೂ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇತ್ತು, ತುಂಬಾ ಚೆನ್ನಾಗಿತ್ತು. ತುಂಬ ಅಟ್ರಾಕ್ಟಿವ್ ಆಗಿದ್ದರಿಂದ ಒಂದಷ್ಟು ಕ್ಲಿಪ್ಪಿಂಗ್ಸ್ಗಳನ್ನ ತಗೊಂಡೆ. ಸೊ ನೋಡಿ, ಎಂಜಾಯ್ ಮಾಡಿ. ಮಂಟೇಸ್ವಾಮಿ, ಸಿದ್ದಪ್ಪಾಜಿ ಸಾಂಗ್ಸ್ಗಳ ಜೊತೆ ಈ ಒಂದು LED ಲೈಟ್ಸ್ಗಳನ್ನ ನೋಡ್ತಾ ಇದ್ದರೆ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಸೊ ಮಂಟೇಸ್ವಾಮಿ ಸಾಂಗ್ಸ್ ಎಲ್ಲ ಪ್ಲೇ ಮಾಡಿದರು, ಬಟ್ ನಾನು ಇಲ್ಲಿ ಸೌಂಡ್ಸ್ ಕೊಡ್ತಾ ಇಲ್ಲ, ಯಾಕಂದರೆ ಕಾಪಿ ರೈಟ್ ಬಂದರೆ ಕಷ್ಟ. ಸೊ ಹಾಗಾಗಿ ನಾನು ಬೇರೆ ಮ್ಯೂಸಿಕನ್ನು ಆ್ಯಡ್ ಮಾಡಿ ನಿಮಗೆ ಪ್ಲೇ ಮಾಡ್ತಾಯಿದ್ದೀನಿ. ಹಾಗೆಯೇ ಅಕ್ಕಪಕ್ಕನೇ ನಾವು ಕಾಳಮ್ಮರ ದೇವಸ್ಥಾನ ಕೂಡ ಅಲ್ಲಿ ನೋಡ್ಬೋದು. ಹಾಗೆಯೇ ಬಸವೇಶ್ವರ ದೇವಸ್ಥಾನ ಇದೆ, ಅದರ ವಿಗ್ರಹ ಅಂತೂ ತುಂಬಾ ಚೆನ್ನಾಗಿದೆ.
కోనేటి రాయడువాడు, కోనేటి రాయడువాడు, కోనేటి రాయడువాడు, కోనేటి రాయడువాడు.
ಸೊ ಎಲ್ಲ ದೇವಸ್ಥಾನಗಳನ್ನು ನೋಡಿಕೊಂಡು ಹಾಗೆಯೇ ಪೂಜೆ ಎಲ್ಲ ಮಾಡಿಸ್ಕೊಂಡು ಆನಂತರ ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Till then, bye, take care.